ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಮೂವತ್ತೊಂಬತ್ತು. ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತತ್ತಹಂ ಅರ್ಜುನ ನಾ ತತ್ತಸ್ತಿ ಯತ್ ಸ್ಯಾತ್ ಮಯಾ ಭೂತಂ ಚರಾಚರಂ. ಅನುವಾದ: ಅರ್ಜುನ, ಇದಲ್ಲದೆ ನಾನು ಎಲ್ಲ ಅಸ್ತಿತ್ವಗಳನ್ನು ಉತ್ಪಾದಿಸುವ ಬೀಜ, ನಾನಿಲ್ಲದೆ ಚರಾಚರವಾದದ್ದು ಯಾವುದೂ ಇರಲು ಸಾಧ್ಯವಿಲ್ಲ. ಭಾವಾರ್ಥ: ಪ್ರತಿಯೊಂದಕ್ಕೂ ಒಂದು ಕಾರಣವಿದೆ. ಆ ಅಭಿವ್ಯಕ್ತಿಯ ಕಾರಣ ಅಥವಾ ಬೀಜವೂ ಕೃಷ್ಣ. ಕೃಷ್ಣನ ಶಕ್ತಿ ಇಲ್ಲದೆ ಏನೂ ಇರಲು ಸಾಧ್ಯವಿಲ್ಲ. ಆದುದರಿಂದ ಅವನನ್ನು ಸರ್ವಶಕ್ತ ಎಂದು ಕರೆಯುತ್ತಾರೆ. ಅವನ ಶಕ್ತಿ ಇಲ್ಲದೆ ಚಲಿಸುವುದಾಗಲಿ ಚಲಿಸದೇ ಇರುವುದಾಗಲಿ ಇರಲು ಸಾಧ್ಯವಿಲ್ಲ. ಕೃಷ್ಣನ ಶಕ್ತಿಯ ಆಧಾರವಿಲ್ಲದ ಯಾವುದೇ ಅಸ್ತಿತ್ವವನ್ನು ಮಾಯೆ ಎಂದು ಕರೆಯುತ್ತಾರೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಭಗವಂತ ನಾನು ಎಲ್ಲ ಅಸ್ತಿತ್ವಗಳನ್ನು ಉತ್ಪಾದಿಸುವ ಬೀಜ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಮುಂದಿನ ಅಧ್ಯಾಯಗಳಲ್ಲಿ ಅಹಂ ಬೀಜ ಪ್ರದಪಿತ ಅಂತ ಕೂಡ ಭಗವಂತ ಹೇಳ್ತಾನೆ. ಅಂದ್ರೆ ನಾನೇ ಪ್ರತಿಯೊಂದಕ್ಕೂ ಕಾರಣ ಅನ್ನೋ ರೀತಿಯಲ್ಲಿ, ಅಂದ್ರೆ ಬೀಜವನ್ನ ನೀಡ್ತಕ್ಕಂಥ ತಂದೆ ನಾನು ಅಂತ ಹೇಳ್ತಾನೆ. ಇದಕ್ಕೆ ನಾವು ಉದಾಹರಣೆ ಕೊಡೋದಾದ್ರೆ, ಒಂದು ವಿವಾಹ ಯಜ್ಞ ಆಗತ್ತೆ. ಅಂದ್ರೆ ಒಂದು ಮದುವೆ ಸಮಾರಂಭಕ್ಕೆ ನಾವು ಹೋಗ್ತೀವಿ, ಮದುವೆ ಆಗತ್ತೆ. ಒಂದು ಹೆಣ್ಣು ಮತ್ತು ಒಂದು ಗಂಡನ್ನ ನಾವು ಸೇರಿಸ್ತೀವಿ. ನಂತರ ಕೆಲ ಕಾಲಗಳ ನಂತರ, ಸುಮಾರು ಒಂದು ವರ್ಷ ಅಥವಾ ಎರಡು ವರ್ಷ ಆದ ನಂತರ ಅವರಿಬ್ಬರಿಗೆ ಒಂದು ಮಗುವನ್ನ ಜನ್ಮ ಆಗತ್ತೆ. ಮಗು ಜನ್ಮ ಆಗತ್ತೆ. ಅಂದ್ರೆ ಆ ಜನ್ಮ ಆಗೋದಕ್ಕೆ ಆ ಬೀಜ ಕೂಡ ನಾನು ಅಂತ ಹೇಳ್ತಾನೆ ಕೃಷ್ಣ. ಅಂದ್ರೆ ಅವರಲ್ಲಿ ಗಂಡ ಹೆಂಡತಿ ಮದುವೆ ಆದ್ಮೇಲೆ ಅವ್ರಿಗೆ ಸಂತಾನ ಯಾವ ರೀತಿ ಆಗತ್ತೆ, ಆ ಸಂತಾನಕ್ಕೆ ಕಾರಣ ಕೂಡ ಭಗವಂತ. ನಾವು ನೋಡಿದಾಗೆ ಕೆಲವರಿಗೆ ಮದುವೆಯಾಗಿ ಸುಮಾರು ವರ್ಷಗಳಾಗಿ ಆಗಿರತ್ತೆ, ಅವ್ರಿಗೆ ಮಕ್ಕಳೇ ಆಗಿರೋದಿಲ್ಲ. ಅಂದ್ರೆ ಅದರಲ್ಲಿ ಕೆಲವು ನ್ಯೂನತೆಗಳು ಕಾಣ್ತಾರೆ. ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತಾರೆ, ಪರೀಕ್ಷೆ ಮಾಡ್ಕೊಳ್ತಾರೆ, ಏನೆಲ್ಲ ಆಗತ್ತೆ. ಆದ್ರೆ ಅಲ್ಲಿ ಭಗವಂತನ ಅಸ್ತಿತ್ವ, ಅಂದ್ರೆ ಭಗವಂತ ಅವರಿಗೆ ದಯೆಯನ್ನ ತೋರಿಸ್ಲಿಲ್ಲ ಅಂದ್ರೆ, ಆ ಬೀಜವನ್ನ ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಮಕ್ಕಳಾಗೋದಿಲ್ಲ. ನಂತರ ಅವರು ಏನೆಲ್ಲ ತಪಸ್ಸು ಮಾಡಿ, ಏನೆಲ್ಲ ಪ್ರಯತ್ನಗಳು ಮಾಡಿ, ಏನೆಲ್ಲ ದೇವರ ಮೊರೆ ಹೋಗಿ ನಂತರ ಎಷ್ಟೋ ವರ್ಷಗಳ ಕಾಲ ಆದಮೇಲೆ ಮಗುವನ್ನ ಪಡಿತಾರೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದದ್ದೇನೆಂದ್ರೆ, ಮುಂದಿನ ಅಧ್ಯಾಯಗಳಂದ್ರೆ ಸುಮಾರು ಹದಿನಾಲ್ಕನೇ ಅಧ್ಯಾಯದಲ್ಲಿ ಭಗವಂತ ಹೇಳ್ತಾನೆ, ಅಹಂ ಬೀಜ ಪ್ರದ ಪಿತ, ನಾನು ಆ ಬೀಜದ ತಂದೆ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ನಾವು ನೋಡೋ ಹಾಗೆ ಚರ ಮತ್ತೆ ಅಚರ, ಅಂದ್ರೆ ಚಲಿಸುವ ವಸ್ತು ಆಗಲಿ ಚಲಿಸದೇ ಇರ್ತಕ್ಕಂಥ ವಸ್ತು ಆಗಲಿ. ಈಗ ಮರ ಗಿಡಗಳನ್ನ ನಾವು ನೋಡಿದ್ರೆ ಅದು ಚಲಿಸೋದಿಲ್ಲ, ಅದೇ ಪ್ರಾಣಿ ಪಕ್ಷಿಗಳನ್ನ ನೋಡಿದ್ರೆ ಅದು ಚಲಿಸ್ತಾ ಇರುತ್ತೆ. ಈವನ್ ಮನುಷ್ಯರು ಕೂಡ ಚಲಿಸ್ತಾ ಇರ್ತಾರೆ. ಈ ಎರಡಕ್ಕೂ ಮುಖ್ಯವಾಗಿ ನಾನೇ ಕಾರಣ ಅಂತ ಭಗವಂತ ಇಲ್ಲಿ ನಿರ್ದರ್ಶನ ಕೊಡ್ತಾ ಇದ್ದಾನೆ. ಅಂದ್ರೆ ಎಲ್ಲ ಅಸ್ತಿತ್ವಗಳ ಬೀಜ ಅಂದ್ರೆ ಮರದಲ್ಲಿ ನಾವು ನೋಡ್ತೀವಿ, ಅಂದ್ರೆ ಒಂದು ಹಣ್ಣಿನಲ್ಲಿ ಬೀಜಗಳಿರತ್ತೆ, ಆ ಬೀಜದಿಂದ ಮತ್ತೆ ಮರ ಆಗತ್ತೆ. ಅಂದ್ರೆ ಆ ಅಷ್ಟು ದೊಡ್ಡ ಮರನ ಆ ಬೀಜದಲ್ಲಿ ಭಗವಂತ ಇಟ್ಟಿರ್ತಾನೆ. ಅದೇ ರೀತಿ ಏನು ಯಾವ ರೀತಿ ನಾವು ಒಂದು ಗಂಡು ಒಂದು ಹೆಣ್ಣನ್ನ ಯಾವ ರೀತಿ ನಾವು ಮಿಲನ ಮಾಡ್ತೀವಿ, ನಂತರ ಅವರಲ್ಲಿ ಹುಟ್ಟತಕ್ಕಂಥ ಮಗು ಆ ಬೀಜಕ್ಕೆ ಕೂಡ ಭಗವಂತನೇ ಕಾರಣ. ಅಂದ್ರೆ ಪ್ರತಿಯೊಂದಕ್ಕೂ ಭಗವಂತ ಕಾರಣ ಅನ್ನೋ ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಭಗವಂತ ನಮಗೆ ಉದಾಹರಣೆ ಕೊಡ್ತಾ ಇದ್ದಾನೆ ಅಂದ್ರೆ, ಮೂಲ ಅಸ್ತಿತ್ವ ಅಂದ್ರೆ ಭಗವಂತನ ಅಸ್ತಿತ್ವ ಇಲ್ಲದೆ ಇದ್ರೆ ಯಾರು ಯಾವುದೇ ಕಾರಣಕ್ಕೂ ಏನೂ ನಡೆಯೋದಿಲ್ಲ. ಅಥವಾ ಯಾವುದೇ ಕಾರ್ಯಕ್ರಮ ಆಗಲಿ, ಅಥವಾ ಏನೇ ಪ್ರಸಂಗ ಇರಲಿ, ಏನೇ ಸಮಾರಂಭ ಇರಲಿ, ಅಥವಾ ಯಾವುದೇ ನಾವು ನೋಡ್ತಾ ಇರೋ ಹಾಗೆ ಸೂರ್ಯ ಚಂದ್ರರು ಇರ್ಬೋದು, ಪ್ರತಿಯೊಂದಕ್ಕೂ ಭಗವಂತನೇ ಕಾರಣ. ಅದನ್ನ ನಾವು ಮುಖ್ಯವಾಗಿ ನೋಡಬೇಕು. ಅದರಲ್ಲೂ ಈ ಭಾಗದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಎಲ್ಲ ಅಸ್ತಿತ್ವಗಳನ್ನು ಉತ್ಪಾದಿಸುವ ಬೀಜ, ನಾನಿಲ್ಲದೆ ಚರಾಚರವಾದದ್ದು ಯಾವುದೂ ಇರಲು ಸಾಧ್ಯವಿಲ್ಲ. ಇದನ್ನ ನಾವು ಪ್ರತಿ ಸಾರಿ ಹೇಳ್ತಾ ಇರ್ತೀವಿ. ಅದರಲ್ಲೂ ಬ್ರಹ್ಮ ಸಂಹಿತೆಯಲ್ಲಿ ಭಗವಂತ ಭಗವಂತನ ಬಗ್ಗೆ ಯಾವ ರೀತಿ ಬ್ರಹ್ಮನ ಪ್ರಾರ್ಥನೆಯಲ್ಲಿ ಸರ್ವ ಕಾರಣ ಕಾರಣ ಅಂತ ಒಂದೇ ಸಾಲಿನಲ್ಲಿ ಮುಕ್ತಾಯ ಮಾಡ್ಬಿಡ್ತಾರೆ ಬ್ರಹ್ಮ. ಯಾಕಂದ್ರೆ ಸರ್ವ ಕಾರಣ, ಪ್ರತಿಯೊಂದು ಕಾರಣಕ್ಕೂ ಯಾರಪ್ಪ ಕಾರಣ ಅಂದ್ರೆ ಅದು ಭಗವಂತ. ನನಗೆ ಸೋಲಿರ್ಬೋದು, ಗೆಲುವು ಇರ್ಬೋದು, ಸುಖ ಇರ್ಬೋದು, ಅಥವಾ ದುಃಖ ಇರ್ಬೋದು, ಪ್ರತಿಯೊಂದಕ್ಕೂ ಕಾರಣ ಯಾರು? ಭಗವಂತ. ಯಾರಾದರೂ ದೊಡ್ಡ ವ್ಯಕ್ತಿಗಳು ಏನಾದರೂ ಸಂಭವ ಅಂದ್ರೆ ನಡಿಬಾರ್ದು ನಡೆದಾಗ ಏನ್ ಹೇಳ್ತಾರೆ ಅಂದ್ರೆ ಅದು ಭಗವಂತನ ಇಚ್ಛೆ, ನಾವೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇಲ್ಲಿ ನಾನೊಂದು ಸಣ್ಣ ಕಥೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೂರಿನಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಅಂದ್ರೆ ವ್ಯಕ್ತಿ ಅಂದ್ರೆ ಒಬ್ಬ ಬಡ ಬಡ ರೈತ ಇರ್ತಾನೆ. ಆತನಿಗೆ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಆ ಮಗ ಇದ್ದಾಗ ಏನಾಗುತ್ತೆ ಅಂದ್ರೆ ಆ ಮಗ ಅಷ್ಟೊಂದು ಚೂಟಿಯಾಗಿರೋದಿಲ್ಲ, ಅಂದ್ರೆ ಚುರುಕಾಗಿರೋದಿಲ್ಲ. ಆತನ ನೋಡಿದಾಗೆಲ್ಲ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಅವರ ಸ್ನೇಹಿತರು ಇರ್ಬೋದು ಅಥವಾ ಪಕ್ಕದಲ್ಲಿ ಇರ್ತಕ್ಕಂಥ ರೈತರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಆತನನ್ನ ಅವಾಗವಾಗ ಚುಡಾಯಿಸ್ತಾ ಇರ್ತಾರೆ, ಅಂದ್ರೆ ರೇಗಿಸ್ತಾ ಇರ್ತಾರೆ. ಏನಪ್ಪಾ ನಿನ್ ಮಗ ಏನು ಕೆಲಸನೇ ಮಾಡೋದಿಲ್ಲ, ನೀನ್ ಪಾತ್ರ ಇಷ್ಟೊಂದು ಕೆಲಸ ಮಾಡ್ತಾ ಇರ್ತೀಯ, ನೋಡಿ ನಮ್ಮ ಮಕ್ಕಳೆಲ್ಲ ಯಾವ ರೀತಿ ಹೊಲದಲ್ಲಿ ಕೆಲಸ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಆತ ಏನ್ ಹೇಳ್ತಾನೆ, ಅದೆಲ್ಲ ಭಗವಂತನ ಇಚ್ಛೆಯಪ್ಪ, ನಾನ್ ಕೇಳ್ಕೊಂಬಂದಿರೋದಿಷ್ಟು, ನನಗೆ ಸಿಕ್ಕಿರ್ತಕ್ಕಂಥ ಮಗ ಈ ತರ ಇದ್ದಾನೆ, ಆತ ಅಷ್ಟೊಂದು ಶಕ್ತಿಶಾಲಿನೂ ಅಲ್ಲ, ಬುದ್ಧಿವಂತನೂ ಅಲ್ಲ, ಏನೂ ಅಲ್ಲ, ಆದ್ರೂ ನನ್ನ ಜೊತೆಲಿದ್ದಾನೆ, ಇದೆಲ್ಲ ಭಗವಂತನ ಇಚ್ಛೆ. ನಂತರ ಆ ಸ್ನೇಹಿತರು ಹೇಳ್ತಾರೆ, ಎಲ್ಲದಕ್ಕೂ ನೀನ್ ಭಗವಂತನ ಇಚ್ಛೆ ಭಗವಂತನ ಇಚ್ಛೆ ಅಂತ ಹೇಳ್ತಾ ಇರ್ತೀಯಪ್ಪ, ನಮ್ಗೇನೋ ಇದ್ರಲ್ಲಿ ಅರ್ಥ ಅರ್ಥ ಆಗ್ತಾ ಇಲ್ಲ, ನೀನ್ ತಿಳ್ಕೊಂಡಿರೋ ಹಾಗೆ ನೀನ್ ಭಗವಂತನೇ ಶ್ರೇಷ್ಠ ಬಿಡಪ್ಪ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ನಂತರ ಆಕಸ್ಮಿಕವಾಗಿ ಅಲ್ಲಿ ಆತನ ಜೊತೆಗೆ ಅಂದ್ರೆ ಆತ ಏನು ವಾಸ ಮಾಡ್ತಾ ಇರ್ತಾನೆ, ಅಲ್ಲಿಗೆ ಆಕಸ್ಮಿಕವಾಗಿ ಒಂದು ಕುದುರೆ ಬಂದು ಸೇರ್ಕೊಳ್ಳುತ್ತೆ ಅವ್ರ ಮನೆಗೆ. ಅಂದ್ರೆ ಮನೆಗೆ ಕುದುರೆ ಬರುತ್ತೆ. ಕುದುರೆ ಬಂದಾಗ ಏನಾಗುತ್ತೆ ಅಂದ್ರೆ ಕುದುರೆ ನೋಡ್ಬಿಟ್ಟು ಈತ ಏನ್ ಮಾಡ್ತಾನೆ, ಬಡ ರೈತ ಕುದುರೆನ ಕಟ್ಟಾಕೊಂಡು ಇಟ್ಕೊಳ್ತಾನೆ. ಆಗ ಮತ್ತೆ ಅಕ್ಕಪಕ್ಕದವರೆಲ್ಲ ಬಂದ್ಬಿಟ್ಟು, ಏನಪ್ಪಾ ಕುದುರೆ ಬಂತು ನಿನ್ನ ಹತ್ರಕ್ಕೆ, ಈಗ ಕುದುರೆಯಿಂದ ಏನಾದ್ರು ವ್ಯವಸಾಯ ಮಾಡ್ತೀಯಾ ಹಾಗೆ ಅಂತ. ಇಲ್ಲ, ಅದು ಕೂಡ ಭಗವಂತನ ಇಚ್ಛೆ, ಕುದುರೆನ ಕಳ್ಸಿದಾನೆ ಭಗವಂತ, ಕುದುರೆ ನೋ ನಾನು ಕುದುರೆನೂ ನೋಡ್ಕೋಬೇಕಾಗತ್ತೆ, ಈಗ ನನ್ನ ಮಗನ ನೋಡ್ಕೊಳ್ತಾ ಇದ್ದೀನಿ, ಅದೇ ರೀತಿ ಕುದುರೆನೂ ಸಾಕ್ತಾ ಇರ್ತೀನಪ್ಪ ಅಂತ. ಆಯ್ತು ಆಯ್ತು, ನೀನ್ ನಾಳೆ ಬರ, ಅದು ಎಲ್ಲ ಭಗವಂತನ ಇಚ್ಛೆ. ನಂತರ ಕುದುರೆಯಲ್ಲಿ ಕುದುರೆ ಏನಾಗತ್ತೆ ಅಂದ್ರೆ ಒಂದ್ ದಿವಸ ಕಾಣೆ ಆಗ್ಬಿಡತ್ತೆ. ಕಾಣೆ ಆದ್ರೆ ಏನಾಗತ್ತೆ ಅಂದ್ರೆ ನಂತರ ಮತ್ತೆ ಹಳ್ಳಿ ಸ್ನೇಹಿತರು ಹೇಳ್ತಾರೆ, ಏನಪ್ಪ ಕುದುರೆ ಹೊಟ್ಟೋಯ್ತು ಅಂತ. ಅದು ಭಗವಂತನ ಇಚ್ಛೆ, ಕುದುರೆನ ಕಳಿಸಿದ್ದು ಭಗವಂತ, ಕುದುರೆನ ವಾಪಸ್ ಕರ್ಸ್ಕೊಂಡಿದ್ದು ಭಗವಂತ ಅಂತ ಹೇಳ್ತಾನೆ. ಅಲ್ಲಿರೋ ಅಲ್ಲಿರ್ತಕ್ಕಂಥ ಜನಗಳಿಗೆ ಈತನ ಮೇಲೆ, ಈತನ ಮಾತಿನ ಮೇಲೆ ನಂಬಿಕೆನೂ ಬರೋದಿಲ್ಲ, ಈತನ ಆವಾಗವಾಗ ರೇಗಿಸ್ತಾ ಇರ್ತಾರೆ. ನಂತರ ಆ ಕುದುರೆ ಎಲ್ಲೋ ಹೊರಗಡೆ ಹೋಗ್ಬಿಟ್ಟು ಸುಮಾರು ಎಂಟತ್ತು ಕುದುರೆನ ಕರ್ಕೊಂಡ್ ಬಂದ್ಬಿಡುತ್ತೆ ಜೊತೆಗೆ. ಎಂಟತ್ತು ಕುದುರೆ ಬಂದಾಗ ಏನಾಗುತ್ತೆ ಅಂದ್ರೆ ಇವನಿಗೆ ಸ್ವಲ್ಪ ಐಶ್ವರ್ಯ ಬಂದಂಗೆ ಆಯ್ತು. ಅಂದ್ರೆ ಏನು ಇಷ್ಟೊಂದು ಕುದುರೆ ಸಾಕ್ತಾ ಇದ್ದಾನೆ ಅಂದ್ರೆ, ಇಷ್ಟೊಂದು ಕುದುರೆ ಇಟ್ಕೊಂಡಿದ್ದಾನೆ ಅಂದ್ರೆ ದೊಡ್ಡ ಶ್ರೀಮಂತ ಆಗ್ಬಿಟ್ಟ ಅಂತ ಮತ್ತೆ ಅವರ ಸ್ನೇಹಿತರು ರೇಗಿಸ್ತಾ ಇರ್ತಾರೆ. ಆಗ ಅದಕ್ಕೂ ಕೂಡ ಈತ ಈತ ಏನ್ ಹೇಳ್ತಾನೆ ಅಂದ್ರೆ ಅದು ಕೂಡ ಭಗವಂತನ ಇಚ್ಛೆ ಅಂತ ಹೇಳಿ. ಓ, ಎಲ್ಲದಕ್ಕೂ ಭಗವಂತನ ಇಚ್ಛೆ ಆಯ್ತು. ಆಮೇಲೆ ಏನಾಗುತ್ತೆ ಅಂದ್ರೆ ಒಂದಿನ ಅವ್ರ ಮಗ ಏನ್ ಮಾಡ್ತಾನೆ, ಕುದುರೆ ಇಷ್ಟೊಂದು ಕುದುರೆ ಇರುತ್ತಲ್ಲ, ಒಂದು ಕುದುರೆ ಮೇಲೆ ನಾನು ಸವಾರಿ ಮಾಡ್ತೀನಿ ಅಂತ ಹೋಗ್ತಾನೆ. ಕುದುರೆ ಸವಾರಿ ಮಾಡಕ್ ಹೋದಾಗ ಏನಾಗುತ್ತೆ ಅಂದ್ರೆ ಕುದುರೆಯಿಂದ ಕೆಳಗಡೆ ಬಿದ್ದೋಗ್ತಾನೆ. ಆತನಿಗೆ ಅಭ್ಯಾಸ ಇರೋದಿಲ್ಲ ಕುದುರೆ ಮೇಲೆ ಸವಾರಿ ಮಾಡಿ. ಕೆಳಗಡೆ ಬಿದ್ದಾಗ ಕಾಲು ಮುರಿದು ಹೋಗುತ್ತೆ. ಕಾಲು ಮುರಿದೋದಾಗ ತಂದೆಗೆ ಬಹಳ ದುಃಖ ಆಗತ್ತೆ. ನಂತರ ಅವರ ಸ್ನೇಹಿತರು ಅಂದ್ರೆ ಅಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು ಬಂದು ಮತ್ತೆ ಚುಡಾಯಿಸ್ತಾರೆ. ಆಹಾ, ಏನಪ್ಪಾ ನಿನ್ನ ಮಗನಿಗೆ ಕುದುರೆ ಮೇಲೆ ಸವಾರಿ ಮಾಡಕ್ ಹೋದೆ, ಸವಾರಿ ಮಾಡಿಸ್ತಾ ಇದ್ದೆ, ನೋಡಿ ಹೇಗೆ ಕಾಲು ಮುರ್ಕೊಂಡಿದ್ದಾನೆ ಅಂತ. ಆಗ ಮತ್ತೆ ಆ ವ್ಯಕ್ತಿ ಹೇಳ್ತಾನೆ, ಇದು ಕೂಡ ಭಗವಂತನ ಇಚ್ಛೆಯಪ್ಪ, ನಂದೇನು ಇದ್ರಲ್ಲಿ ದೋಷ ಇಲ್ಲ, ಅವನದು ಏನು ತಪ್ಪಿಲ್ಲ, ಪಾಪ ಅವನಿಗೆ ಅಭ್ಯಾಸ ಇರಲಿಲ್ಲ, ಕುದುರೆ ಮೇಲೆ ಕೂತ್ಕೊಂಡ, ಓ ಸವಾರಿ ಮಾಡ್ಬೇಕು ಅಂತ ಕೆಳಗಡೆ ಬಿದ್ದ, ಏನ್ ಮಾಡಕ್ಕಾಗತ್ತೆ? ಓಹೋ, ಎಲ್ಲದಕ್ಕೂ ನೀನು ಭಗವಂತನ ಇಚ್ಛೆ ಭಗವಂತನ ಇಚ್ಛೆ ಅಂತ ಹೇಳ್ತಾ ಇರ್ತಾ ಕೇಳಿ ಕೇಳಿ ನಮ್ಗೆ ಸಾಕಾಗಿದೆ ಅಂತ. ನಂತರ ಕೆಲವು ದಿನಗಳಲ್ಲಿ ಅಲ್ಲಿ ರಾಜರ ಆಜ್ಞೆ ಬರುತ್ತೆ. ಅಂದ್ರೆ ಪಕ್ಕದ ದೇಶದ ರಾಜ ದಂಡೆತ್ತಿ ಬರ್ತಾ ಇದ್ದಾನೆ, ಸೊ ಯುದ್ಧಕ್ಕೆ ಸಿದ್ಧರಾಗ್ಬೇಕು ನಾವು, ಅದರಿಂದ ನಿಮ್ಮ ಮನೇಲಿರ್ತಕ್ಕಂಥ ಮಕ್ಕಳನ್ನ ನಮ್ಗೆ ಸೈನಿಕರಾಗಿ ಕಳಿಸ್ಬೇಕು ಅಂತ ಒಂದು ಘೋಷಣೆ ಆಗತ್ತೆ. ಆಗ ಏನಾಗತ್ತೆ ಅಂದ್ರೆ ಅಕ್ಕಪಕ್ಕದಲ್ಲಿರೋರೆಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಬಲವಂತವಾಗಿ ಅವರ ಮಕ್ಕಳನ್ನ ಸೈನ್ಯಕ್ಕೆ ಕಳಿಸ್ಬೇಕಾಗತ್ತೆ, ಅಂದ್ರೆ ಯುದ್ಧ ಮಾಡೋದಕ್ಕೆ. ಆಗ ಅವ್ರಿಗೆಲ್ಲ ತುಂಬಾ ದುಃಖ ಆಗತ್ತೆ. ಆದ್ರೆ ಈ ಬಡ ಬ್ರಾ ಬಡ ರೈತನ ಹತ್ರ ಏನಾಗತ್ತೆ ಅಂದ್ರೆ ಅವನ ಮಗನಿಗೆ ಕಾಲು ಏಟ್ ಬಿದ್ದಿರತ್ತೆ. ಅದರಿಂದ ಆ ಮಗನ ಸೈನ್ಯಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಅರ್ಹತೆ ಇಲ್ಲ ಅನ್ಬಿಟ್ಟು ಅವರು ಅಂದ್ರೆ ಬಂದಿರತಕ್ಕಂಥ ವ್ಯಕ್ತಿಗಳಾಗಿ ಹೊರ್ಟೋಗ್ತಾರೆ. ಆಗ ಅಕ್ಕಪಕ್ಕದಲ್ಲಿರೋರಿಗೆ ತುಂಬಾ ಕೋಪ ಬರುತ್ತೆ, ನೋಡು ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದ್ರು ಸೈನ್ಯಕ್ಕೆ, ಆದ್ರೆ ಇವನು ಮಗ ಮಾತ್ರ ಇಲ್ಲೇ ಇದ್ದಾನೆ ಅಂತ ಮತ್ತೆ ಬಂದು ರೇಗಿಸ್ತಾರೆ ಆ ರೈತನಿಗೆ. ಆ ಬಡ ರೈತ ಹೇಳ್ತಾನೆ, ಇಲ್ಲಪ್ಪ ಅದು ಕೂಡ ಭಗವಂತನ ಇಚ್ಛೆ ಅಂತ ಕುದುರೆ ಮೇಲೆ ಕೂತ್ಕೊಂಡ, ಕುದುರೆಯಿಂದ ಕೆಳಗಡೆ ಬಿದ್ದ, ಕಾಲು ಮುರ್ಕೊಂಡು ನನ್ನ ಜೊತೆ ಇದ್ದಾನೆ. ಆದ್ರೆ ನಿಮ್ಮ ಮಕ್ಕಳು ಕೈ ಕಾಲುಗಳು ತುಂಬಾ ಚೆನ್ನಾಗಿರೋದ್ರಿಂದ ಅವರು ಸೈನ್ಯಕ್ಕೆ ಹೋಗಿದ್ದಾರೆ, ದೇಶನ ಅಂದ್ರೆ ನಮ್ಮ ರಾಜ್ಯನ ಉಳಿಸೋದಕ್ಕೋಸ್ಕರ ಹೋಗಿದ್ದಾರೆ, ಆದ್ರೆ ಯುದ್ಧದಲ್ಲಿ ಏನಾಗತ್ತೋ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಅವರೆಲ್ಲರೂ ಯೋಚನೆ ಮಾಡ್ತಾರೆ, ಹೌದು ಅದು ಕೂಡ ಭಗವಂತನ ಇಚ್ಛೆ, ನೀನು ಹೇಳೋದು ಸರಿ. ಈಗ ನೋಡು, ಭಗವಂತ ನಿನ್ಗೆ ಏನೇನು ಕೊಟ್ಟರು ಕೂಡ ನೀನು ಭಗವಂತನನ್ನ ಸ್ಮರಣೆ ಮಾಡ್ತಾ ಇದ್ದೆ. ಈಗ ನಮ್ಮ ಮಕ್ಕಳು ಯುದ್ಧಕ್ಕೆ ಅಂತ ಹೋಗ್ತಾರೆ, ಅವ್ರು ವಾಪಸ್ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿನ್ನ ಮಗ ಕಾಲ್ ಮುರ್ಕೊಂಡಿದ್ರು ಕೂಡ ನಿನ್ ಜೊತೆಲಿ ಇರ್ತಾನೆ. ಈಗ ನಾವು ಕೂಡ ನೀನು ಹೇಳಿದ್ದ ಮಾತನ್ನ ನಾವು ಕೂಡ ನಂಬ್ತೀವಿ ಅಂತ ಹೇಳಿ ಆ ವ್ಯಕ್ತಿಗಳೆಲ್ಲ ಆ ಬಡ ರೈತನಿಗೆ ನಮಸ್ಕಾರ ಮಾಡಿ ಮತ್ತೆ ವಾಪಸ್ ಹೊರಟೋಗ್ತಾರೆ. ಅದ ಇದು ಯಾತಕ್ಕಂದ್ರೆ ಉದಾಹರಣೆ ಕೊಟ್ಟಿದ್ದೇನೆಂದ್ರೆ, ಪ್ರತಿಯೊಂದು ಸಮಸ್ಯೆಗೂ ಅಥವಾ ಪ್ರತಿಯೊಂದು ಸಂದರ್ಭದಲ್ಲಿ ನಮಗೆ ಸಿಗ್ತಕ್ಕಂಥ ಪರಿಹಾರಕ್ಕೂ ಭಗವಂತನೇ ಕಾರಣ ಅಂತ ಯಾರು ತಿಳ್ಕೊಂಡಿರ್ತಾರೆ ಅವರು ನಿಜವಾಗ್ಲೂ ಸಂತೋಷವಾಗಿರ್ತಾರೆ. ಯಾರು ಭಗವಂತನ ಮೇಲೆ ಅಪನಂಬಿಕೆ ಇರತ್ತೆ ಅವ್ರು ಯಾವಾಗ್ಲೂ ದುಃಖದಲ್ಲೇ ಇರ್ತಾರೆ ಅಥವಾ ಏನೋ ಯಾವುದಾದ್ರೂ ಕೊರತೆಯಲ್ಲೇ ಇರ್ತಾರೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಶ್ಲೋಕಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.